ಇಡೀ ತಂಡ ಇಷ್ಟಪಟ್ಟು ಕಷ್ಟಪಟ್ಟು. ಇನ್ನೊಂದು ಹೇಳಬೇಕು ಅಂತಂದರೆ, ಇವರೆಲ್ಲ ಹಂಸಲೇಖ ದೇಸಿ ವಿದ್ಯಾಲಯ ವಿದ್ಯಾರ್ಥಿಗಳು. ಸೊ ಒಂದು ಇಡೀ ತಂಡ ಆ ಹಂಸಲೇಖ ಸ್ಕೂಲಿಂದ ಬಂದಂಥ ಒಂದು ತಂಡ. ಇನ್ನು ರಘು ಬಗ್ಗೆ ಹೇಳಲೇಬೇಕಾಗಿಲ್ಲ, ಅದು ಹೇಳಿದ್ರೆ ತುಂಬ ಹೊಗಳಿಕೆ ಆಗುತ್ತೆ. ಸಿನಿಮಾ ನೋಡಿದ್ಮೇಲೆ ಮಾತಾಡ್ತೀನಿ, ಯಾಕೆಂದರೆ ಮೊದಲನೇ ಸಾಂಗಲ್ಲೇ ನೋಡಿದ್ದೀವಿ. ಅಂದರೆ ತನ್ನ ಪ್ರತಿಭೆ, ತನ್ನ ರಾಕ್ಷಸ ಪ್ರತಿಭೆ ಅಂತ ಹೇಳಿ ಕರಿತೀನಿ ರಘುನ ನಾನು. ಆ ರಾಕ್ಷಸ ಪ್ರತಿಭೆನ ಮೊದಲನೇ ಸಾಂಗಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಹಲವಾರು ನ್ಯೂ ಕ ಹೊಸ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಈ ರೀತಿಯ ಸಿನಿಮಾಗಳು, ಯಾಕೆಂದರೆ ಭಾಳ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಇಡೀ ತಂಡ. ಈ ರೀತಿ ಸಿನಿಮಾಗಳನ್ನ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡುವಂಥ ದಿನಗಳೀಗ ಬರ್ತಾ ಇದೆ. ಓ ಟಿ ಟಿ ಫಿಂಗರ್ ಟಿಪ್ಸಲ್ಲಿ ಸಿನಿಮಾ ನೋಡುವಂಥದ್ದು ಕಾಲ, ಒಂದು ಸಿನಿಮಾನ ನಾಲ್ಕು ದಿನ ಐದು ದಿನ ನೋಡುವಂಥ ಒಂದು ಕಾಲ ದೂರ ಆಗಿ, ಯಾಕೆಂದರೆ ಮೊನ್ನೆ ರಿಲೀಸ್ ಆದಂಥ ಕಾಟೇರ ಎಕ್ಸ್ಟ್ರಾರ್ಡಿನರಿ ಹಿಟ್ಟಾಗಿದೆ ಸಿನಿಮಾ. Namma Kannada ಚಿತ್ರ ಸಲಾರ್ ಅಂತ ಒಂದು ಸಿನಿಮಾ ಮುಂದೆ ರಿಲೀಸ್ ಆಗಿ. ಸೊ ಅದೇ ರೀತಿ ಅಷ್ಟು ದೊಡ್ಡ ಹಿಟ್ಟಲ್ಲದೆ ಇದ್ದರು ನಿರ್ಮಾಪಕನಿಗೆ ಹಾಕಿದಂಥ ಬಂಡವಾಳ ವಾಪಸ್ ಬಂದರೆ ಹೊಯ್ಸಳ ಇನ್ನೊಂದು ನಾಲ್ಕು ಸಿನಿಮಾ ಮಾಡ್ತಾರೆ. ಸೊ ಆ ನಂಬಿಕೆ ನನಗಿದೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.